ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇದು ಬಂದು ರಾಯರ ಆರಾಧನೆ ದಿನ ಮೂರನೇ ದಿನದ ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಕಂಟಿನ್ಯೂಸ್ ಆಗಿ ವರಮಹಾಲಕ್ಷ್ಮಿ ಮುಗಿದು ಆ ನಂತರನೇ ಇದೆಲ್ಲ ಬಂದಿದ್ದರಿಂದ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಈ ದಿನದಲ್ಲಿ ಏನೇನೆಲ್ಲ ಮಾಡಿದ್ದೆ ಅನ್ನೋದನ್ನು ನಾನಿಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ನಾನು ಪುಟ್ಟದಾದಂಥ ಒಂದು ರಂಗೋಲಿ ಡಿಸೈನಿಂದ ಈ ದಿನನ ಶುರು ಮಾಡಿದ್ದೀನಿ. ರಂಗೋಲಿ ಡಿಸೈನು ಅದಾದಮೇಲೆ ನೈವೇದ್ಯ, ಹಾಗೆಯೇ ಬ್ರೇಕ್ಫಾಸ್ಟ್, ಲಂಚ್ ಲಂಚ್ ಬಾಕ್ಸಿಗೆಲ್ಲ ಒಂದು ಪರ್ಫೆಕ್ಟ್ ರೆಸಿಪಿನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೆ ಮಾಡಿರ್ತಕ್ಕಂಥ ಒಂದು ರೆಸಿಪಿನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಹಾಗೆಯೇ ಆರಾಧನೆ ಮೂರನೇ ದಿನ ಆಗಿದ್ದರಿಂದ ಹತ್ತಿರದಲ್ಲೇ ಇರ್ತಕ್ಕಂಥ ರಾಯರ ಮಠಕ್ಕೂ ಕೂಡ ಹೋಗಿ ಬಂದಿದ್ದೆ. ಆ ವಿಡಿಯೋನೂ ಕೂಡ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬನ್ನಿ, ಮೊದಲಿಗೆ ಪುಟ್ಟದಾದಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಬರೋಣ. ಅದಾದಮೇಲೆ ರೆಸಿಪಿ ಹಾಗೆಯೇ ದೇವಸ್ಥಾನಕ್ಕೆ ಹೋಗಿದ್ದ ವಿಡಿಯೋ ಎಲ್ಲನೂ ಕೂಡ ನೋಡ್ತಾ ಹೋಗೋಣ. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಪೂಜೆಗೆ ಬೇಕಾಗಿರ್ತಕ್ಕಂಥ ಹೂವನ್ನು ಕೂಡ ನಾನಿಲ್ಲಿ ಹಿಂದಿನ ದಿನವೇ ಕಟ್ಟಿಟ್ಕೊಂಡಿದ್ದೆ. ಅದು ವಿಡಿಯೋನ ನಾನಿಲ್ಲಿ ಹಾಕಿದ್ದೀನಿ. ಮಲ್ಲಿಗೆ ಹೂವು ವರಮಹಾಲಕ್ಷ್ಮಿ ಇರುವಾಗ ಒಂದು ಚಿಕ್ಕ ಹಾರ, ಒಂದು ಪುಟ್ಟ ಹಾರನೇ ಒಂದೂವರೆಯಿಂದ ಎರಡು ಸಾವಿರ ಹೇಳ್ತಿದ್ರು. ವರಮಹಾಲಕ್ಷ್ಮಿ ಮುಗಿದ ಕೂಡಲೇ ಇಮಿಡಿಯೇಟಾಗಿ ಹೂವಿನ ರೇಟೆಲ್ಲ ಕಡಿಮೆ ಆಗಿದೆ. ಇನ್ನು ಸ್ಫಟಿಕ ಹೂವು ಈಗ ಸೀಸನ್ ಇರೋದ್ರಿಂದ ಪಿಂಕ್, ಈ ಪರ್ಪಲ್ ಎಲ್ಲ ಯಾವ ಎಷ್ಟು ಕಲರ್ ಇದೆ ಸ್ಫಟಿಕದಲ್ಲಿ ಅಷ್ಟು ಕೂಡ ಸಿಗುತ್ತೆ. ರೇ ರೇಟು ಕೂಡ ರೀಸನೇಬಲ್ ಆಗಿರುತ್ತೆ. ಇವು ಹಳ್ಳಿನಲ್ಲಿ ಸೀಸನ್ ಇದ್ದರೂ ಸಿಗುತ್ತೋ ಇಲ್ವೋ, ಬೆಂಗಳೂರಲ್ಲಿ ಮಾತ್ರ ಪ್ರತಿಯೊಂದು ಸಿಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಾನಿಲ್ಲಿ ಮಲ್ಲಿಗೆ ಹೂವು ಹಾಗೆಯೇ ಸ್ಫಟಿಕ ಹೂವು ಎರಡನ್ನು ಕೂಡ ಕಟ್ಟಿ ರಾಯರ ಪೂಜೆನ ಮಾಡಿಕೊಂಡಾಗಿದೆ. ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ ರಾಯರ ಪೂಜೆ ಮಾಡೋದು, ಹಾಗಾಗಿ ಫೋಟೋ ಮಾತ್ರ ನಾನಿಲ್ಲಿ ಹಾಕಿದ್ದೀನಿ. ಅದಾದಮೇಲೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಚಿತ್ರಾನ್ನ ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೆ ಮಾಡಿರ್ತಕ್ಕಂಥ ಚಿತ್ರಾನ್ನನ ಇಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಎರಡು ಲೋಟ ಅಕ್ಕಿನ ನೀಟಾಗಿ ತೊಳೆದು ಅದಕ್ಕೆ ನಾಲ್ಕು ಲೋಟ ನೀರು, ಹಾಗೆಯೇ ಸ್ವಲ್ಪ ಉಪ್ಪು, ಅನ್ನಕ್ಕೆ ಎಷ್ಟು ಬೇಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಬರೆಸ್ಕೊಳ್ಳೋಣ ಅದನ್ನು. ಆ ಎರಡು ವಿಷಲ್ ಬರೋಷ್ಟರಲ್ಲಿ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಸಾಲೆನ ರುಬ್ಕೊಳ್ಳೋಣ. ನಾವು ಹಬ್ಬ ಸಾಲು ಸಾಲಾಗಿ ಬರ್ತಾ ಇರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಮಾಡತಕ್ಕಂಥ ರೆಸಿಪಿಗಳನ್ನ ನೋಡೋಣ. ಎರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ತುಂಬ ಖಾರ ಇರುತ್ತೆ ಹಾಗಾಗಿ ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ತೆಂಗಿನಕಾಯಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಕಡ್ಡಿಯಷ್ಟು ಕರಿಬೇವೆಲೆಗಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು. ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನದ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಇದನ್ನು ನೀರು ಹಾಕದೆ ಹಾಗೆ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಶೇಂಗಾ ಬೀಜನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಶೇಂಗಾ ಬೀಜ ಎಷ್ಟು ಬೇಕಷ್ಟನ್ನು ಹಾಕಿ ಹುರ್ಕೊಳ್ಬೋದು. ಕೆಲವೊಬ್ರಿಗೆ ತುಂಬ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಿಮ್ಗೆ ಎಷ್ಟು ಬೇಕಷ್ಟನ್ನು ವ್ಯತ್ಯಾಸ ಮಾಡ್ಕೊಂಡು ಹಾಕ್ಕೊಂಡು ಹುರ್ಕೊಳ್ಬೋದು. ನೋಡ್ತಿದ್ರಲ್ಲ, ಶೇಂಗಾ ಎಲ್ಲ ನೀಟಾಗಿ ಹುರಿದಾಗಿದೆ. ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಬೇಕಾದರೂ ಹಾಕ್ಬೋದು. ನಾನು ಸಂಜೆವರೆಗೂ ತುಂಬ ಕ್ರಿಸ್ಪಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಗೆಯೇ ಮುಂಚೆಯಿಂದನೂ ಅದೇ ಥರ ಅಭ್ಯಾಸ. ಫಸ್ಟಿಗೆ ಶೇಂಗಾ ಹುರಿದು ಎತ್ತಿಟ್ಕೊಂಡು ಉಳಿದಿದ್ದನ್ನು ನಂತರ ಒಗ್ಗರಣೆ ಮಾಡ್ಕೊಳ್ಳೋದು. ಅದೇ ಎಣ್ಣೆಗೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಉದ್ದಿನಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಇದು ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಖಾರಕ್ಕೆ ಈಗಾಗಲೇ ನಾವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಒಂದೆರಡು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ನೀವು ಬೇಕಂದರೆ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ಬೋದು ಒಗ್ಗರಣೆಗೆ. ನೋಡ್ತಿದ್ರಲ್ಲ. ಈಗ ಒಂದು ಸ್ಪೂನ್ ಸಾಸಿವೆ ಹಾಗೆಯೇ ಜೀರಿಗೆ ಎರಡನ್ನೂ ಕೂಡ ಹಾಕ್ಕೊಂಡು ಕೈ ಆಡಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಬೇರೆ ಏನು ಈರುಳ್ಳಿ ಬೆಳ್ಳುಳ್ಳಿ ಏನು ಸೇರಿಸಲ್ವಲ್ಲ, ಹಾಗಾಗಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಇದೆಲ್ಲ ಜಾಸ್ತಿ ಹಾಕ್ಕೊಂಡು ಮಾಡೋದ್ರಿಂದ ರುಚಿ ಚೆನ್ನಾಗಿ ಅನಿಸುತ್ತೆ, ಬಾಯಿಗೆ ಸಿಗುತ್ತಲ್ಲ. ಹಾಗಾಗಿ ಒಂದು ಹತ್ತು ಎಲೆಯಷ್ಟು ಕರಿಬೇವೆಲೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಈಗ ರುಬ್ಬಿರ್ತಕ್ಕಂಥ ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀರೇನು ಹಾಕ್ಕೊಳ್ಳೋಕೆ ಹೋಗಬೇಡಿ, ಹಾಗೆ ಡ್ರೈಯಾಗಿ ರುಬ್ಬಿರ್ತೀರಲ್ಲ ಹಾಗೆ ಸೇರಿಸ್ಕೊಂಡು ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡು ಕೈ ಆಡ್ಕೊಂಡ್ರೆ ಸಾಕಾಗುತ್ತೆ. ನೀರು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಅನ್ನ ಒಂಥರ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ ಕಲಸುವಾಗ. ಹಾಗಾಗಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನು ಏನು ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೆ ಅದು ಅಷ್ಟರಲ್ಲೇ ನಾನು ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡು ಫ್ರೈ ಮಾಡಿ ಅನ್ನಕ್ಕೆ ಡೈರೆಕ್ಟಾಗಿ ಕಲಿಸ್ಕೊಳ್ತೀನಿ. ಮತ್ತೇನು ಎಣ್ಣೆ ಹಾಕ್ಕೊಳ್ತಾ ಇಲ್ಲ ನಾನು, ನೋಡ್ತಿರ್ಬೋದು ನೀವು. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡೆ. ಏನು ನಾವು ರುಬ್ಕೊಂಡಿದ್ವಿ ಮಸಾಲೆ ಅದಷ್ಟಕ್ಕೇ ಉಪ್ಪನ್ನು ಸೇರಿಸ್ಕೊಂಡಿದ್ದು. ಈಗ ಆಲ್ರೆಡಿ ಅನ್ನ ಮಾಡುವಾಗಲೇ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೆ ರೈಸ್ಗೆ ಇಡುವಾಗ. ಹಾಗಾಗಿ ಬರೀ ಮಸಾಲೆಗಷ್ಟೇ ಈಗ ಸೇರಿಸ್ಕೊಂಡಿರೋದು. ಮಾಡಿರ್ತಕ್ಕಂಥ ರೈಸನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಡ್ರೈ ಆಗಿದೆ ಆ ಥರ ಎಲ್ಲ ಏನಿಲ್ಲ, ಎಣ್ಣೆ ತುಂಬ ಹಾಕಿಲ್ಲ ಅಂತ ನೀಟಾಗೆ ಮಿಕ್ಸ್ ಮಾಡ್ಕೊಳ್ಬೋದು. ನಿಮಗೆ ಬೇಕು ಅಂತ ಅನ್ನೋದಾದರೆ ಎಣ್ಣೆನ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ, ಒಂದು ಎರಡು ಸ್ಪೂನ್ ಎಣ್ಣೆನಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಬಿಸಿ ಇರೋದ್ರಿಂದ ಸ್ಪೂನ್ ಸಹಾಯದಿಂದ ಫಸ್ಟಿಗೆ ಕಲಿಸ್ಕೊಳ್ಳಿ, ಅದಾದಮೇಲೆ ನೀಟಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹುರಿದಿರ್ತಕ್ಕಂಥ ಶೇಂಗಾ ಬೀಜ ಹಾಗೆಯೇ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ರಸ, ಒಂದು ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಆ ರಸನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಿದ್ದೀರಲ್ಲ, ತುಂಬ ಕಲರ್ಫುಲ್ಲಾಗಿ ಹಾಗೆಯೇ ತುಂಬ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೇನೋ ಇಷ್ಟೊಂದು ರುಚಿಯಾಗಿ ಚಿತ್ರಾನ್ನ ಮಾಡ್ಬೋದಾ ಅಂತ ಅನಿಸುತ್ತೆ. ಯಾವಾಗಲೂ ಚಿತ್ರಾನ್ನ ಮಾಡೇ ಮಾಡ್ತೀರಾ ಮನೆಯಲ್ಲಿ, ಈ ಥರ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮಿಸ್ ಮಾಡದೆ ಟ್ರೈ ಮಾಡಿ, ರುಚಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನೋಡ್ತಿದ್ದೀರಲ್ಲ, ಕಲರ್ಫುಲ್ಲಾಗಿ ಚಿತ್ರಾನ್ನ ರೆಡಿಯಾಗಿದೆ. ಇದಕ್ಕೊಂದು ಕಾಂಬಿನೇಷನ್ ಥರ ಒಂದು ಬನಾನ ತವಾ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೆದರ್ ನೋಡ್ತಿರ್ಬೋದು ನೀವು, ಮಳೆ ಬೆಳಿಗ್ಗೆನೇ ಮಳೆ, ಹಾಗಾಗಿ ಅದಕ್ಕೆ ಒಂದು ಬನಾನ ತವಾ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಬಾಳೆಕಾಯಿನ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು. ಅದಕ್ಕೆ ಮೇಲಿಂದ ಸ್ವಲ್ಪ ಅಚ್ಕಾರದ ಪುಡಿ ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ತಿನ್ನುವಾಗ ಇಲ್ಲ ಅಂತಂದರೆ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಏನು ಮಾಡಲ್ವಲ್ಲ, ಹಾಗಾಗಿ ತವಾ ಫ್ರೈ ಇರೋದ್ರಿಂದ ಬಾಯಿ ಕಚ್ಚಿದಾಗ ನಮಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಅನಿಸುತ್ತೆ. ಹಾಗಾಗಿ ಬಾಳೆಕಾಯಿಗೆ ಸ್ವಲ್ಪ ಉಪ್ಪು ಖಾರನ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಈ ಥರ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಎತ್ತಿಟ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ನಾರ್ಮಲಾಗಿ ಕಡಲೆ ಹಿಟ್ಟದ ಮಿಶ್ರಣ ಏನು ಬರುತ್ತೆ ಅದನ್ನು ಕಲಸಿಟ್ಕೊಳ್ಬೇಕಾಗತ್ತೆ. ನಾರ್ಮಲಾಗಿ ಮಾಡೋದಕ್ಕಿಂತ ಸ್ವಲ್ಪ ಬೇರೆ ಥರನೇ ಮಸಾಲೆಗಳನ್ನ ಹಾಕ್ಕೊಂಡು ಮಾಡಿಕೊಂಡ್ರೆ ರುಚಿ ಚೆನ್ನಾಗಾಗುತ್ತೆ. ಡೀಪ್ ಫ್ರೈ ಮಾಡಲ್ವಲ್ಲ, ಹಾಗಾಗಿ ಒಂದು ತವಾನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನು ಕಟ್ ಮಾಡಿ ಉಪ್ಪು ಖಾರ ಹಾಕಿಟ್ಕೊಂಡಿದ್ವಿ ಬಾಳೆಕಾಯಿನ, ಆ ಬಾಳೆಕಾಯಿಗೆ ಇದು ಕಡಲೆ ಹಿಟ್ಟಿನ ಮಿಶ್ರಣ ಏನಿರುತ್ತೆ ಅದನ್ನು ಎರಡು ಬದಿನಲ್ಲೂ ಅದ್ದಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸಿಗೆ. ಈಗ ಮಕ್ಕಳಿಗೆ ಬಾಕ್ಸಿಗೆ ಚಿತ್ರಾನ್ನದ ಜೊತೆಗೆ ಏನಾದರೂ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇದನ್ನು ಮಾಡಿದ್ದೀನಿ. ಇಲ್ಲಾಂದರೆ ಸಾಮಾನ್ಯವಾಗಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಇದ್ರ ಜೊತೆಗೆ ಟೊಮೆಟೊ ಸಾಸು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೆಲ್ದಿನೂ ಕೂಡ ಹೌದು. ಡೀಪ್ ಫ್ರೈ ಮಾಡದೇ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಮಾಡೋದು ಕೂಡ ತುಂಬಾ ಈಸಿ. ಇದನ್ನು ಆಲೂಗೆಡ್ಡೆ, ಹೀರೆಕಾಯಿ, ನೀವು ಯಾವ ನಾರ್ಮಲಾಗಿ ಯಾವುದ್ರಲ್ಲೆಲ್ಲ ಬಜ್ಜಿ ಮಾಡ್ತೀರಾ ಆ ಥರ ಎಲ್ಲ ತರಕಾರಿಗಳನ್ನು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಬಾಳೆಕಾಯಿ ಇತ್ತು ಅನ್ನೋ ಕಾರಣಕ್ಕೆ ಮಳೆ ಬೇರೆ ಬರ್ತಾಯಿತ್ತು, ಮಗ ಬಾಕ್ಸಿಗೆ ಏನಾದರೂ ಹಾಕಮ್ಮ ಅಂದ, ಹಾಗಾಗಿ ಇದನ್ನು ಮಾಡಿದ್ದಾಯಿತು. ನೋಡ್ತಿದ್ದೀರಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ತಾ ಇರ್ತಕ್ಕಂಥ ಚಿತ್ರಾನ್ನ, ಹಾಗೆಯೇ ಬಾಳೆಕಾಯಿ ತವಾ ಫ್ರೈ, ಅದ್ರ ಜೊತೆ ಚಟ್ನಿನೂ ಕೂಡ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಹತ್ತಿರದಲ್ಲೇ ಇರ್ತಕ್ಕಂಥ ರಾಯರ ಮಠಕ್ಕೆ ಹೋಗಿದ್ದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಅಂದರೆ ನಾರ್ಮಲ್ ಡೇಸಲ್ಲೂ ಅಲಂಕಾರ ಚೆನ್ನಾಗಿ ಮಾಡಿರ್ತಾರೆ ಪ್ರತಿ ಗುರುವಾರ. ಆದರೆ ಆರಾಧನೆ ಇದ್ದಿದ್ದರಿಂದ ಊಟ ಕೂಡ ಇತ್ತು. ಹಾಗೆಯೇ ಪೂಜೆನೂ ಕೂಡ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬಂದಿದ್ದಾಯಿತು. ನೋಡ್ತಿರ್ಬೋದು, ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.